Hi hello friends, welcome back to VanuVlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಒಂದು snacks Recipe ಯನ್ನು ನೋಡೋಣ. ಅದೇ ಅವಲಕ್ಕಿ ಮಿಕ್ಸ್ಚರ್. ಈ ಮಳೆ ಬಂದಾಗ, ಚಳಿಯಾದಾಗ ಈ ಥರ snacks ಮಾಡ್ಕೊಂಡು ತಿಂದರೆ ಟೇಸ್ಟಿಯಾಗಿರ್ತದೆ, ಬಾಯಿಗೂ ಸ್ವಲ್ಪ ರುಚಿ ಕೊಡುತ್ತದೆ. ನೋಡಿ, ಇಲ್ಲಿ ಅವಲಕ್ಕಿ ಮಿಕ್ಸ್ಚರ್ ಮಾಡೋದಕ್ಕೆ ನಾನು ಒಂದು ಕಪ್ಪಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಇದು ದಪ್ಪ ಇರೋ ಅವಲಕ್ಕಿ ತಗೊಂಡ್ರೆ ಚೆನ್ನಾಗಿರ್ತದೆ. ಮತ್ತು ಒಂದು ಕಪ್ಪು ಕಡಲೆ ಬೀಜ, ಒಂದು ಕಪ್ಪು ಕಡಲೆಪಪ್ಪು, ನಂತರ ಹಸಿ ಕರಿಬೇವು, ನಂತರ ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀವಿ. ಇವೆಲ್ಲ ಪ್ರಿಪೇರ್ ಮಾಡ್ಕೊಂಡ್ಮೇಲೆ ಮತ್ತು ಎಣ್ಣೆ ಹಾಕಿ ಇಕ್ಕೋಣ. ಒಂದು ಚಿಕ್ಕ ಬಾಣಲಿ ತಗೊಂಡು ಅದಕ್ಕೆ ಅರ್ಧದಷ್ಟು ಎಣ್ಣೆ ಹಾಕಿ ಕಾಯಕ್ಕಿಡೋಣ ಮೊದಲು. ನೋಡಿ, ಅವಲಕ್ಕಿ ಮಿಕ್ಸ್ಚರ್ ಮಾಡೋದಕ್ಕೆ ಮೊದಲು ಇಂಥ ಸ್ಟ್ರೈನರ್ ಇದ್ದರೆ ತುಂಬ ಈಸಿಯಾಗಿ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಇಂಥದ್ದೊಂದು ತಗೊಂಡ್ರೆ ಸಾಕು. ನೋಡಿ, ಒಂದು ಖಾಲಿ ಬಟ್ಲು ತಗೊಂಡಿದ್ದೀನಿ ಮತ್ತು ಈ ಥರ ಒಂದು ಜರಡಿ ಬಟ್ಲು ತಗೊಂಡಿದ್ದೀನಿ. ಅವಲಕ್ಕಿ ಎಲ್ಲ ಎಣ್ಣೆಗೆ ಹಾಕಿದ ಮೇಲೆ ಮತ್ತು ಉಪ್ಪು, ಖಾರ, ಅರಿಶಿಣ ಬೇಕು. ನೋಡಿ, ಎಣ್ಣೆ ಕಾದೈತಾ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ಒಂದು ಅವಲಕ್ಕಿಯನ್ನು ಇದಕ್ಕೆ ಹಾಕಿದ್ದೀವಿ. ಅದು ಮೇಲಕ್ಕೆ ಬರ್ತಾಯಿದೆ, ಅಂದರೆ ಎಣ್ಣೆ ಕಾದೈತೆ ಅಂತ. ಇವಾಗ ಆ ಸ್ಟ್ರೈನರ್ ಒಳಗಡೆ ಕಿಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಅವಲಕ್ಕಿಯನ್ನು ಎತ್ತಾಕ್ತಾಯಿದ್ರೆ ಬರಗ್ ಥರ ಮೇಲಕ್ಕೆ ಬರ್ತಾ ಇರ್ತವೆ. ಇವಾಗ ಅದನ್ನು ಎತ್ತಿ ಒಂದು ಜರಡಿ ಬಟ್ಲಕ್ಕೆ ಹಾಕೋಣ, ಎಣ್ಣೆ ಎಲ್ಲ ಸೋರ್ಕೊಳ್ಳಿ. ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ಅವಲಕ್ಕಿಯನ್ನು ಮಾಡ್ಕೊಂಡು ಇಕ್ಕೋಬೋದು. ನೋಡಿ, ಎಲ್ಲ ಈ ಥರ ಹಾಕ್ಕೊಂಡು ಒಂದು ಬಟ್ಲಾಕ್ಕೆ ಹಾಕಿ ಇಕ್ಕೋಣ.
ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಎಣ್ಣೆ ಎಲ್ಲ ಸ್ವಲ್ಪ ಹೀರ್ಕೊಳ್ತವೆ. ಆದಷ್ಟು ಚೆನ್ನಾಗಿ ಒಣಗಿರೋ ಅವಲಕ್ಕಿ ತಗೊಂಡ್ರೆ ಬಿಸಿಲಲ್ಲಿ ಸ್ವಲ್ಪ ಚೆನ್ನಾಗಿ ಒಣಗಿದರೆ ಕ್ರಿಸ್ಪಿಯಾಗಿ ಬರ್ತವೆ. ನೋಡಿ ಎಲ್ಲ ನೋಡಿ ಎಲ್ಲ ಅವಲಕ್ಕಿ ಎಲ್ಲ ಅವಲಕ್ಕಿ ಆದಮೇಲೆ ಕಡಲೆ ಬೀಜ ಹಾಕೋಣ. ಈ ಕಡಲೆ ಬೀಜನ ಸ್ವಲ್ಪ ಎಣ್ಣೆದಲ್ಲಿ ಡಿಪ್ ಮಾಡಿಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಷ್ಟೋ ತನಕ ಇದು ಮಾಡೋಣ. ಮತ್ತು ಅವನ್ನು ತೆಗೆದು ಈ ಅವಲಕ್ಕಿ ಮೇಲೇ ಹಾಕೋಣ. ನಿಮಗೆ ಎಷ್ಟು ಕಡಲೆ ಬೀಜ ಬೇಕೋ ಅಷ್ಟು ಹಾಕ್ಕೋಬೋದು. ಸ್ಟವ್ ಹೈ ಫ್ಲೇಮಲ್ಲೇ ಇರಲಿ. ಇವಾಗ ಕಡಲೆಪಪ್ಪು ಹಾಕೋಣ. ಇವಾಗ ಸ್ಟವ್ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕಡಲೆಪಪ್ಪು ಫುಲ್ಲು ಕಲರ್ ಚೇಂಜ್ ಆಗೋಗ್ಬಿಡ್ತವೆ, ಅಷ್ಟು ತನಕ ಬಿಡಬಾರ್ದು. ಸ್ವಲ್ಪ ಸುಮ್ಮನೆ ಹಿಂಗೆ ಹಾಕಿ ತೆಗೆದುಬಿಡಬೇಕು, ಇಲ್ಲದಿದ್ದರೆ ಗಟ್ಟಿ ಆಗೋಗ್ಬಿಡ್ತವೆ, ತಿನ್ನೋಕೆ ಚೆನ್ನಾಗಿರಲ್ಲ. ನಿಮಗೆ ಬೇಕಾದರೆ ಗೋಡಂಬಿ, ದ್ರಾಕ್ಷಿ, ಒಣಕೊಬ್ಬರಿ ಎಲ್ಲ ಹಾಕ್ಕೋಬೋದು. ನೋಡಿ, ಕಡಲೆ ಬೀಜ ಕಡಲೆಪಪ್ಪು ಆಯಿತು. ಇವಾಗ ಜಜ್ಕೊಂಡಿರೋ ಬೆಳ್ಳುಳ್ಳಿ ಹಾಕೋಣ. ಅದು ಸ್ವಲ್ಪ ಅಷ್ಟೇ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇಟ್ಬಿಟ್ಟು ಮತ್ತೆ ತೆಗಿಯೋಣ. ನೋಡಿ ಫ್ರೆಂಡ್ಸ್, ಸಾಕು, ಈಗ ತೆಗಿಯೋಣ.
ಈಗ ಕರಿಬೇವನ್ನು ಹಾಕೋಣ. ಅದನ್ನು ಅಷ್ಟೇ ಎಣ್ಣೆದಲ್ಲಿ ಸ್ವಲ್ಪ ಡಿಪ್ ಮಾಡೋಣ. ಅದು ಕ್ರಿಸ್ಪಿಯಾಗಿ ಆಗೋ ತನಕ ಇಟ್ಬಿಟ್ಟು ಮತ್ತೆ ತೆಗಿಯೋಣ. ನೋಡಿ, ಸಾಕು. ಎಲ್ಲ ಈ ಥರ ಮಾಡ್ಕೊಂಡು ಇಕ್ಕೋಬೇಕು. ಇವಾಗ ಮತ್ತೆ ಸ್ಟವನ್ನು ಅಂಟಿಸ್ಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಇವಾಗ ಬಾಣಲಿ ಸ್ವಲ್ಪ ದೊಡ್ಡದಿಕ್ಕೋಬೇಕು. ಈಗ ಇದಕ್ಕೆ ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು, ಖಾರ ಅರ್ಧ ಟೀ ಸ್ಪೂನಷ್ಟು, ಮತ್ತು ಅರಿಶಿಣ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ಮತ್ತು ಎಣ್ಣೆ ಸಾಲದೇ ಇದ್ದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ. ಬಿಸಿ ಎಣ್ಣೆ ಇರ್ತದಲ್ಲ, ಅದೇ ಹಾಕಿ. ಇವಾಗ ಆ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಬೆರೆಸ್ಬಿಟ್ಟು ನೋಡಿ, ನೊರೆ ನೊರೆಯಾಗಿ ಬರ್ತಾಯಿದೆ. ಇವಾಗ ಮಾಡ್ಕೊಂಡು ಇಕ್ಕೊಂಡಿದ್ದೀರಲ್ಲ ಅವಲಕ್ಕಿ ಹಾಕೋಣ. ಇವಾಗ ನಿಧಾನವಾಗಿ ಒಂದ್ಸಲ ಮಿಕ್ಸ್ ಮಾಡೋಣ. ಜಾಸ್ತಿ ಕಲಿಸಿದ್ರೆ ಎಲ್ಲ ಕಟ್ಟಾಗೋಗ್ಬಿಡ್ತವೆ. ಅದಕ್ಕೆ ಈಗ ಈ ಬಿಸಿ ಮೇಲೇ ನೀವು ಒಂದ್ಸಲ ಟೇಸ್ಟ್ ನೋಡಿ, ಉಪ್ಪು ಖಾರ ಸಾಲದೇ ಇದ್ದರೆ ಒಂದ್ಸಲ ಹಾಕ್ಕೊಳ್ಳಿ. ಮತ್ತೆ ಹಾಕೋಕ್ಕೋದ್ರೆ ಹಿಡಿಯಲ್ಲ. ಬಿಸಿ ಇದ್ದಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ನೋಡಿ, ಸ್ಪೂನಾಗಿ ಬೆರೆಸೋದು ಬೇಡ. ಈ ಥರ ಎರಡು ಕೈಯಾಗಿ ಇಟ್ಕೊಂಡು ಆ ಕಡೆ ಈ ಕಡೆ ಅಂದರೆ ಕ್ಲೀನಾಗಿ ಮಿಕ್ಸ್ ಆಗ್ತದೆ. ಇವಾಗ ಇದು ತಿನ್ನಲು ಸಿದ್ಧ. ನೋಡಿ, ಈಗ ಎಲ್ಲ ಪ್ರಿಪೇರ್ ಆಯಿತು. ಇವಾಗೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದು ತಿನ್ನಲು ಸಿದ್ಧ. ಕ್ರಿಸ್ಪಿ ಕ್ರಿಸ್ಪಿ ಅವಲಕ್ಕಿ mixture ready. Okay friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you friends, thanks for watching. Bye.